ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ಕರ್ನಾಟಕದ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಅವರೇ, ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಘಟಕ ರಾಜ್ಯ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಎಚ್ ಎಂ ರೇವಣ್ಣ ಅವರೇ, ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರೇ, ಮುಖ್ಯ ಕಾರ್ಯದರ್ಶಿಗಳಾದಂಥ ಗೋಯಲ್ ಅವರೇ, ಇತರ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ಇವತ್ತು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಅವರು ಜಂಟಿಯಾಗಿ ಸಚಿವಾಲಯದ ಅಧಿಕಾರಿಗಳಿಗೆ, ಸಿಬ್ಬಂದಿ, ಈ ಎಲ್ಲ ನೌಕರರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಾಡು ಮಾಡ್ಕೊಂಡಿದ್ದಾರೆ. ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವೆಲ್ಲರೂ ಸೇರಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ.
ನಾನು ಈ ಸಂದರ್ಭದಲ್ಲಿ ಯಾರ್ಯಾರು ಆರೋಗ್ಯ ತಪಾಸಣೆ ಮಾಡಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಶುಭವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನ ಕಾಪಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ಜೀವನ ಶೈಲಿ, ಆಹಾರ ಪದ್ಧತಿ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತವೆ. ನಾವು ಒಳ್ಳೆಯ ಜೀವನ ಶೈಲಿಯನ್ನು ಇಟ್ಕೊಂಡಿದ್ರೆ, ಒಳ್ಳೆಯ ಆಹಾರ ಪದ್ಧತಿಯನ್ನ ಇಟ್ಕೊಂಡಿದ್ರೆ ಆರೋಗ್ಯನೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆಗೆ ಮತ್ತು ಶಿಕ್ಷಣ ಇಲಾಖೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತದೆ. ಮನುಷ್ಯನ ಆರೋಗ್ಯ ಚೆನ್ನಾಗಿರಬೇಕು, ಇಡೀ ದೇಶದ ರಾಜ್ಯದ ಜನರ ಆರೋಗ್ಯ ಚೆನ್ನಾಗಿರಬೇಕು. ಅದಕ್ಕೆ ನಾವು ಆರೋಗ್ಯವೇ ಭಾಗ್ಯ ಅಂತ ಕರೀತಾರೆ. ಆರೋಗ್ಯವೇ ಭಾಗ್ಯ. ಬೇರೆ ಎಲ್ಲ ಭಾಗ್ಯಗಳಿಗಿಂತ ಆರೋಗ್ಯ ಭಾಗ್ಯ ಬಹಳ ದೊಡ್ಡದು. ಆಸ್ತಿ, ಅಂತಸ್ತು, ಐಶ್ವರ್ಯ, ಆರೋಗ್ಯನೇ ಇಲ್ಲದೆ ಹೋದ್ರೆ ಅವೆಲ್ಲ ಇಟ್ಕೊಂಡು ಏನ್ ಮಾಡ್ತಾರೆ? ಅಂತಸ್ತು ಇಟ್ಕೊಂಡು, ಆರೋಗ್ಯ, ಐಶ್ವರ್ಯ ಇಟ್ಕೊಂಡು ಅವೆಲ್ಲ ಇದ್ರೆ, ಅವೆಲ್ಲ ಇರ್ಬೇಕು, ಬದುಕಲಿಕ್ಕೆ ಬೇಕು. ಆದ್ರೆ ಆರೋಗ್ಯನೂ ಬಹಳ ಮುಖ್ಯ ಮುಖ್ಯ ಅಲ್ಲ. ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ, ಎಷ್ಟು ವರ್ಷ ಆರೋಗ್ಯವಾಗಿ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ. ಎಷ್ಟು ವರ್ಷ ನಾನು ನೂರು ವರ್ಷ ಇದ್ದೆ, ನೂರತ್ತು ವರ್ಷ ಇದ್ದೆ, ನೂರಿಪ್ಪತ್ತು ವರ್ಷ ಇದ್ದೆ, ನರಳ್ಕೊಂಡಿದ್ರೆ ಪ್ರಯೋಜನ ಇಲ್ಲ. Quality life, ಆ ಕ್ವಾಲಿಟಿ ಲೈಫು ಎಷ್ಟು ಮಟ್ಟಿಗಿದೆ ಅನ್ನೋದು ಭಾಳ ಮುಖ್ಯ. ಅದಕ್ಕೆ ನಾವು ಯಾವಾಗಲೂ ಕೂಡ ಎಷ್ಟು ವರ್ಷ ಬದುಕಿರ್ತೀವಿ ಅಷ್ಟು ಅಲ್ಲಿವರೆಗೆ ಆರೋಗ್ಯವಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ತಪ್ಪದೇನೆ ಎಕ್ಸಸೈಸು ಮಾಡ್ ಮಾಡ್ತಕ್ಕಂಥದ್ದನ್ನು ಅದು ಜೀವನದ ಒಂದು ಭಾಗ ಅದು. ಯಾಕಂದ್ರೆ ಚಟುವಟಿಕೆ ಇಲ್ಲದೆ ಹೋದರೆ ಬರೀ ಕೂತ್ಕೊಂಡೇ ಇರೋರಿಗಿದ್ದಾರಲ್ಲ, ಅವ್ರಿಗೆಲ್ಲ ಕಾಯಿಲೆಗಳು ಜಾಸ್ತಿ. ದೈಹಿಕವಾಗಿ ಚಟುವಟಿಕೆಗಳಿದ್ದರೆ, ಮಾನಸಿಕವಾಗಿ ಚಟುವಟಿಕೆಗಳಿದ್ದರೆ ಬಹಳ ನಾವು ಯಾವಾಗಲೂ ಚಟುವಟಿಕೆ ಇದೆ ಇರಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಎಷ್ಟೇ ಕಷ್ಟ ಆದರೂ ಕೂಡ, ಈಗ ನಾನು ಅಶೋಕನಿಗೆ ಕೇಳ್ತಾ ಇದ್ದೆ, ನಾನು ಎಷ್ಟೇ ಕಷ್ಟ ಆದರೂ ಕೂಡ ಸೈಕಲ್ ಹೊಡೆದೇ ಹೊಡಿತೀನಿ, ನಾನು ಇಲ್ಲಿ ಬಂದು ವಾಕ್ ಮಾಡೇ ಮಾಡ್ತೀನಿ ಅಂತ. ಆದರೂ ಶುಗರ್ ಬಂದ್ಬಿಟ್ಟದೆ ಅವನಿಗೆ. ಆಮೇಲೆ ಮುಖ್ಯ ಕಾರ್ಯದರ್ಶಿಗಳು ಕೂಡ ಬರ್ತಾರೆ, ನೀವು ಬಂದಿದ್ದೀರಮ್ಮ. ಹಾಂ, ಸೊ ಇದು ಬಹಳ ಮುಖ್ಯ. ನಾನು ಎಲೆಕ್ಷನ್ ಇರುವಾಗ ನಿಲ್ಲಿಸ್ಬಿಡ್ತೀನಿ, ಎಲೆಕ್ಷನ್ ಇಲ್ಲದಿದ್ದಾಗ ಸ ಟ್ರೆಡ್ಮಿಲ್ ಮಾಡ್ತೀನಿ, ಮತ್ತೆ ವಾಕ್ ಮಾಡ್ತಿದ್ದೆ, ಪ್ರಾಣಾಯಾಮ ಮಾಡ್ತಿದ್ದೆ. ಆದರೆ ಎಲೆಕ್ಷನ್ ಬಂದಾಗ ನಿಲ್ಲಿಸ್ಬಿಡ್ತೀನಿ ಪೂರ, ಒಂದೆರಡು ತಿಂಗಳು ಮಾಡೋದೇ ಇಲ್ಲ. ಆಮೇಲೆ ಮತ್ತೆ ಪ್ರಾರಂಭ ಆಗ್ಬೇಕಾದ್ರೆ ಒಂದು ಹದಿನೈದು ದಿನ ಆಗ್ಬೇಕು. ಆದರೂ ಕೊರೋನಾ ಬಂದ್ಬಿಡ್ತು ನನಗೆ, ಎರಡು ಸಾರಿ ಬಂದ್ಬಿಡ್ತು. ಅದಾದಮೇಲೆ ನಾನು ಶುಗರ್ಗೆ ಟ್ಯಾಬ್ಲೆಟ್ ತಗೋತಾ ಇದ್ದೆ. ಆ ಈ ಕೊರೋನಾ ಬಂದ ಮೇಲೆ ಇನ್ಸುಲಿನ್ ಕೊಟ್ಟೋಗ್ಬಿಟ್ಟೆ. ಒಳ್ಳೆ ಇನ್ಸುಲಿನ್ ಬಂದಮೇಲೆ ಸ್ವಲ್ಪ ಹೊಟ್ಟೆ ಎಲ್ಲ ಬರಕ್ಕೆ ಶುರು ಆಗೋಗ್ಬಿಟ್ಟೆ. ಅಲ್ಲಿವರೆಗೆ ಅಷ್ಟೊಂದು ಹೊಟ್ಟೆ ಬರ್ತಿರ್ಲಿಲ್ಲ, ಈಗ ಹೊಟ್ಟೆ ಎಲ್ಲ ಬರಕ್ಕೆ ಶುರು ಆಗ್ಬಿಟ್ಟದೆ. ಮತ್ತೆ ಹೆಂಗೋ ಮೇಂಟೈನ್ ಮಾಡ್ತಾ ಇದ್ದೀವಿ, ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಆರೋಗ್ಯ ಮ್ಯಾನೇಜ್ ಮಾಡೋದು ಬಹಳ ಕಷ್ಟದ ಕೆಲಸ. ಅದಕ್ಕೆ ಪ್ರತಿ ವರ್ಷ ನಾವು ತಪಾಸಣೆಯನ್ನ ಮಾಡಿಸ್ಕೊಳ್ಳೇಬೇಕು. ತಪಾಸಣೆ ಮಾಡಿಸ್ಕೊಳ್ಳೇಬೇಕು. ಪ್ರತಿ ವರ್ಷ, ಒಂದು ವರ್ಷಕ್ಕೊಮ್ಮೆ ಆದರೂ ಕೂಡ ತಪಾಸಣೆ ಮಾಡಿಸ್ಕೋಬೇಕು. ನಿಮಗೆ ತಪಾಸಣೆ ಮಾಡಿಸ್ಕೊಂಡ್ರೆ ಏನು ತೊಂದರೆಗಳಿದಾವೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಫಾರ್ ಇನ್ಸ್ಟೆನ್ಸ್, ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆ, ಕ್ಯಾನ್ಸರ್ ಗುಣಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಕ್ಯಾನ್ಸರ್ ಗುಣಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಯಾವಾಗ ಅಂತಂದ್ರೆ ಅದು ಆರಂಭದಲ್ಲೇ ಗೊತ್ತಾಗ್ತದೆ. ಆ ಪ್ರಾರಂಭದಲ್ಲಿ ಗೊತ್ತಾಗ್ಬೇಕಾದ್ರೆ ನೀವು ತಪಾಸಣೆನೇ ಮಾಡಿಸ್ಕೊಳ್ಳಿಲ್ಲ, ಏನು ಮಾಡೋದು? ಹಳ್ಳಿಯವ್ರಿಗೆ ಆಗ ಸವಲತ್ತುಗಳಿರಲಿಲ್ಲ. ಭಾಳ ಜನ ಹಳ್ಳಿನಲ್ಲಿ ನಾನು ನೋಡ್ತಾ ಇದ್ದೆ, ಎಷ್ಟೋ ಜನ ಇಡೀ ಬದುಕಿನಲ್ಲಿ ಆಸ್ಪತ್ರೆಗೆ ಹೋಯ್ತಿರ್ಲಿಲ್ಲ. ಅಂದರೆ ವ್ಯವಸಾಯ ಕೆಲಸ ಮಾಡ್ತಿದ್ರು ಜಮೀನುಗಳಲ್ಲಿ. ಪ್ರತಿಯೊಬ್ಬರು ಕೂಡ ಕೂತ್ಕೊಂಡು ತಿನ್ನೋರು ಯಾರೂ ಇರ್ತಿರ್ಲಿಲ್ಲ ಆಗ ಹಳ್ಳಿನಲ್ಲಿ. ನಾನು ನೋಡಿದಾಗ, ಚಿಕ್ಕ ಹುಡುಗ ಆಗಿದ್ದಾಗ ಹಳ್ಳಿನಲ್ಲಿ ಕೂತ್ಕೊಂಡು ತಿನ್ನೋರು ಯಾರೂ ಇರಲಿಲ್ಲ. ಜಮೀನಲ್ಲಿ ಕೆಲಸ ಮಾಡೋರು, ಮತ್ತೆ ಊಟ ಮಾಡೋರು. ಮತ್ತೆ ಆಗ ಆಹಾರ ಪದಾರ್ಥಗಳು, ಈಗ ನಾವೇನು ಹೇಳ್ತೀವಿ, ಆರ್ಗ್ಯಾನಿಕ್, ಆ ಆಗೆಲ್ಲ ಆರ್ಗಾನಿಕ್ಗೆ ಬೆಳೀತಾ ಇದ್ದದು. ಈಗ ಎಲ್ಲ ಹೊಸ ಹೊಸ ಬೀಜಗಳು, ಹೊಸ ಹೊಸ ಗೊಬ್ಬರಗಳು, ಹೊಸ ಹೊಸ ಕೀಟನಾಶಕಗಳು.